ಮಹರ್ಷಿ ವಾಲ್ಮೀಕಿಗೆ, ಮಹರ್ಷಿ ವಾಲ್ಮೀಕಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ವಾಲ್ಮೀಕಿ ನಾಯಕ ಸಂಘಟನೆ ಒಕ್ಕೂಟದ ಹೋರಾಟಕ್ಕೆ, ವಾಲ್ಮೀಕಿ ನಾಯಕ ಸಂಘಟನೆ ಒಕ್ಕೂಟದ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ದಲಿತರ ಭೂಮಿಗಳನ್ನು ಬಲಿಯಿಡುತ್ತಿರುವ ತಹಸೀಲ್ದಾರ್ ರೇಣಾರ್ ಅವರಿಗೆ ಹೇಳಿ ಧಿಕ್ಕಾರ. ದಲಿತರ ಭೂಮಿಗಳನ್ನು ನಯವಂಚಕವಾಗಿ ವಂಚನೆ ಮಾಡುತ್ತಿರುವ ತಹಸೀಲ್ದಾರ್ ರೇಣಾರ್ ಅವರಿಗೆ ಹೇಳಿ ಧಿಕ್ಕಾರ. ಈ ಕೂಡಲೇ MS Anand ಅವರಿಗೆ ನೀಡಿರುವ ಜಲ್ಲಿ ಕ್ರಷರನ್ನು ಅನುಮತಿ ರದ್ದು ಮಾಡಲೇಬೇಕು. ಈ ಕೂಡಲೇ MS Anand ಅವರಿಗೆ ನೀಡಿರುವ ಜಲ್ಲಿ ಕ್ರಷರ್ ಅನುಮತಿಯನ್ನು ರದ್ದು ಮಾಡಲೇಬೇಕು.
ಕೋಲಾರ ತಾಲೂಕು ಕಚೇರಿಯ ಮುಂದೆ ಕೋಲಾರ ತಹಸೀಲ್ದಾರ್ ನಯನಾ ಮೇಡಮ್ ರವರು ದಲಿತರ ಭೂಮಿಗಳಿಗೆ ಕೊಡ್ತಾ ಇರ್ತಕ್ಕಂಥ ಕೊಡಲಿ ಪೆಟ್ಟನ್ನ ಇಟ್ಕೊಂಡು ಮೇಡಮ್ ಅವರು RRT cases ಮತ್ತು RRT ತಿದ್ದುಪಡಿಗಳು ಸೇರಿದಂತೆ ವಿವಿಧ ಭಾಗಗಳಲ್ಲಿ ಮಾಡಿರ್ತಕ್ಕಂಥ ಎಲ್ಲ ಆದೇಶಗಳನ್ನು ಕೂಡ ಪ್ರಾದೇಶಿಕ ಆಯುಕ್ತರಾಗಿರ್ತಕ್ಕಂಥ ಆಮ್ಲಾಂಗ್ ಬಿಸ್ವಾಸ್ ಸಾಹೇಬ್ರವರ ನೇತೃತ್ವದಲ್ಲಿ ತನಿಖೆ ಮಾಡಬೇಕಂತಕ್ಕಂಥ ಒತ್ತಾಯವನ್ನು ಮಾಡಿದ್ದೇವೆ. ಅದೇ ರೀತಿಯಾಗಿ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಟೇಕಲ್ ಹೋಬಳಿಯ ಕರಡ್ಗುರ್ಕಿ, ಊರುಗುರ್ಕಿ, ಹುಲಿಗುಟ್ಟೆ, ಮಾದಾಪುರ, ಓಬಟ್ಟಿ ಗ್ರಾಮಗಳಿಗೆ ಹೊಂದಿಕೊಂಡಂತೆ ಜಲ್ಲಿ ಕ್ರಷರ್ಗೆ Shri Bhairaveshwara stone crusher MS Anand ಮಾಲೀಕರಿಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಇದನ್ನ ನಾವು 5 5ನೇ ತಾರೀಕು, 3ನೇ ತಾರೀಕು 1ನೇ ತಿಂಗಳು ಗಣಿ ಇಲಾಖೆಗೆ ಹೋಗಿ ಅರ್ಜಿ ಕೊಟ್ಟಾಗ ಅವರು ಇದು ಕೊಟ್ಟಿರ್ತಕ್ಕಂಥದ್ದು ಎಡವಟ್ಟಾಗಿದೆ, ಇದನ್ನ ರದ್ದು ಮಾಡ್ತೇವೆ ಅಂತ ಹೇಳಿದ್ರು. ಪುನಃ 5ನೇ ತಾರೀಕು ಮಾಲೀಕರೊಂದಿಗೆ ಶಾಮೀಲಾಗಿ ಅವ್ರಿಗೆ ಅನುಮತಿ ಕೊಟ್ಟಿರೋದನ್ನ ಇವತ್ತು ಖಂಡಿಸಿ ನಾವು ಇಲ್ಲಿ ಹೋರಾಟ ಮಾಡಿದ್ದೇವೆ. ನಾವು ದಿನಾಂಕ 22 ಸೆಪ್ಟೆಂಬರ್ 2025 ಮನವಿ ಕೊಟ್ವಿ ಉಪವಿಭಾಗಾಧಿಕಾರಿಗಳಿಗೆ. ಉಪವಿಭಾಗಾಧಿಕಾರಿಗಳು ನಯನಾ ಮೇಡಮ್ ಮೇಲೆ ಇರ್ತಕ್ಕಂಥ ಪ್ರೀತಿಯಿಂದ ಆ ಅರ್ಜಿಯನ್ನ ಪ್ರಾದೇಶಿಕ ಆಯುಕ್ತರಿಗೆ ಕಳಿಸದೇ ಇರ್ತಕ್ಕಂಥದ್ದು, ಅವರನ್ನು ಕೂಡ ನಾವಿಲ್ಲಿ ಕಡಾಖಂಡಿತವಾಗಿ ಖಂಡಿಸ್ತಾ ಇದ್ದೇವೆ. ಅವರು ಕೂಡ ಧಿಕ್ಕಾರವನ್ನು ಹಾಕಿದ್ದೇವೆ. ನಮ್ಮ ವಿವಿಧ ಗ್ರಾಮಗಳಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಬೇಡಿಕೆಗಳನ್ನು ಕೂಡ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೇವೆ. ಜಿಲ್ಲಾಧಿಕಾರಿಗಳಿಗೆ ಮತ್ತೊಮ್ಮೆ ಹೇಳ್ತಾ ಇದ್ದೇವೆ, ಈ ಗಣಿ ಕೊಟ್ಟಿರ್ತಕ್ಕಂಥ ಅನುಮತಿಯನ್ನು ರದ್ದು ಮಾಡದೆ ಹೋದ್ರೆ 26ನೇ ತಾರೀಕು ಮಹಾತ್ಮ ಗಾಂಧಿ ಪ್ರತಿಮೆ ಮುಂದೆ ನಾವು ಕಪ್ಪು ಪಟ್ಟೆಯನ್ನು ಕಟ್ಕೊಂಡು ಮೌನ ಪ್ರತಿಭಟನೆಯನ್ನ ಮಾಡ್ತೇವೆ. ಜಿಲ್ಲಾಧಿಕಾರಿಗಳು ಇದನ್ನ ಸೀರಿಯಸ್ ಆಗಿ ತಗೋಬೇಕು. ಕಾಂಗ್ರೆಸ್ ಸರ್ಕಾರದ ಎಲ್ಲ ಆದೇಶಗಳನ್ನು ಕೂಡ ಕಾಂಗ್ರೆಸ್ ಸರ್ಕಾರ ಜನಪರ ಆದೇಶಗಳನ್ನು ಮಾಡ್ತಾ ಇದ್ರೆ ನಯನಾ ಮೇಡಮ್ ಅವರು ಕಾಂಗ್ರೆಸ್ ಸರ್ಕಾರಕ್ಕೆ ಕಪ್ಪು ಚುಕ್ಕೆಯನ್ನು ತರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ದಲಿತರ ಪರವಾಗಿ ಕಾಂಗ್ರೆಸ್ ಪಕ್ಷ ಇದ್ರೆ ನಯನಾ ಮೇಡಮ್ ಅವರು ದಲಿತರ ದಮನ ಮಾಡ್ತಾ ಇದ್ದಾರೆ. ಅವರ ವಿರುದ್ಧ ನಮ್ಮ ಹೋರಾಟ, ನಯನಾ ಮೇಡಮ್ ಅವರ ವಿರುದ್ಧ ಹೋರಾಟ ಮಾಡಿದ್ದೇವೆ, ತನಿಖೆಗೆ ಆಗ್ರಹಿಸಿದ್ದೇವೆ. ಈ ಎಲ್ಲ ಬೇಡಿಕೆಗಳನ್ನು ಕೂಡ ಗೌರವಾನ್ವಿತ ಜಿಲ್ಲಾಧಿಕಾರಿಗಳು ಕೂಡ ಸಂಜೆ ಕರೆದು ಮಾತಾಡ್ತೇವೆ ಅಂತ ಹೇಳಿದ್ರೆ ಅವ್ರ ಹತ್ರನೂ ಕೂಡ ಹೋಗಿ ನಾವು ಮಾತಾಡ್ತೇವೆ.